ತಿಂಡಿ ತುಂಬ ಚೆನ್ನಾಗಿರುತ್ತೆ. ಇದೊಂದು ಹೊಸ ರೆಸಿಪಿನ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ತುಂಬ ಸಖತ್ತಾಗಿ ಬಂದಿದೆ. ನಾನಿಲ್ಲಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ಏನು ಬೇಡ, ಜಾಸ್ತಿ ಮನೇಲಿರುವಂಥ ಪದಾರ್ಥದಿಂದನೇ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ಅಂಥೇಳಿ ಆಲ್ರೆಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋಲಿ ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಹೇಗೆ ಕಾಣ್ತಾ ಇದ್ದೀನಿ? ಈಗ ದೇವಸ್ಥಾನಕ್ಕೆ ಹೊಂಟೀವಿ ಧನುಷ ನಾನು. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಶ್ರೇಯಾ ಇಲ್ಲ ಮನೆಯಲ್ಲಿ, ಮತ್ತು ಯಜಮಾನ್ರು ಕೂಡ ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ. ನಾನು ಧನುಷ ಮಾತ್ರ ಇವತ್ತು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅಂಬಲ್ಪಡಿಗೆ ಟೈಮ್ ಆಲ್ರೆಡಿ ಬಂದು 12 ಗಂಟೆ ಆಗ್ತಾ ಬಂದಿದೆ. ಲಾಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಕೆಲಸ ಇಷ್ಟೊತ್ತನ ಅದೇ ಮಾಡಿದೆ. ಏನು ಮಾಡಿದ್ದೀನಪ್ಪ ಅಂಥೇಳಿ ನಿಮಗೆ ತೋರಿಸ್ತೇನೆ ನೋಡಿ. ಈಗ ಮಷಿನ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಯಾಕೆ ಗೊತ್ತಾ, ಇಷ್ಟೊತ್ತನ ನಾನು ಇಲ್ಲಿ ಬಟ್ಟೆ ಹೊಲಿತಾ ಇದ್ದೆ. ಸೀರೆ ಇದು ಇದೆಲ್ಲ ಸೈಡು ಸ್ಟಿಚ್ ಹಾಕಿದೆ, ಫಾಲ್ ಹಾಕಬೇಕಂದೆ ಆಗಲೇ ಫ್ರೆಂಡ್ಸ್. ನೋಡಿ ಇಲ್ಲಿ ಬ್ಲೌಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ನಾನೀಗ ಬಂದು ಹೊಲಿದ್ರೆ ಆಯ್ತು ಅಂಥೇಳಿ ನೋಡಿ ಇಲ್ಲೆಲ್ಲ ಬೆಳಗ್ಗೆನೆ ಕಟ್ ಮಾಡಿ ಇಟ್ಟು ಇಲ್ಲಿ ಇದನ್ನು ಮಾಡ್ತಾಯಿದ್ದೆ. ಇಷ್ಟೊತ್ತನ ಅದನ್ನ ಸೀರೆ ಹೊಲಿದೆ ಅದೊಂದಿಷ್ಟು, ಮತ್ತು ಸ್ವಲ್ಪ ಬಟ್ಟೆಗಳಿತ್ತು ಅದನ್ನು ಹೊಲಿದೆ. ಎಲ್ಲ ಬಟ್ಟೆ ಕಸ ಗುಡಿಸೋದು, ಮನೆ ಒರೆಸೋದು, ಆಲ್ರೆಡಿ ಪೂಜೆ ಕೂಡ ನೋಡಿ ಕಾಣ್ತಿರ್ಬೋದಲ್ಲ. ಆ ಕಡೆದು ದೀಪ ಶಾಂತ ಆಗ್ತಾಯಿದೆ, ಈ ಕಡೆದು ನೋಡಿ ನಾನು ದೀಪ ಹಚ್ಚಿದ್ನಲ್ಲ ಫ್ರೆಂಡ್ಸ, ದೀಪ ಇದೆ. ಈಗ ಟೈಮ್ ಆಗಿದೆ, ಧನುಷಿ ರೆಡಿ ಆಗ್ತಾಯಿದ್ದಾನೆ ಅವನು ಕೂಡ ಫ್ರೆಂಡ್ಸ. ಲೈಟ್ ಹಾಕ್ಬೇಕಷ್ಟೇ ನೋಡಿ, ಫುಲ್ ಈ ಥರ ಕಾಣ್ತೀನಿ. ನಮ್ಮದೇ ನಾವು ವಿಡಿಯೋ ಮಾಡ್ಕೋಬೇಕಾದ್ರೆ ಯಾರೂ ಇರೋದಿಲ್ಲ, ನಾವೇ ಅಷ್ಟೇ ಇರೋದ್ರಿಂದ ಒಬ್ಬಳೇ ನೋಡಿ ಈ ಥರ ರೆಡಿಯಾಗಿದ್ದೀನಿ. ಇವತ್ತು ಗ್ರೀನ್ ಸ್ಯಾರಿ ಅಲ್ವಾ, ಇದು ಯೆಲ್ಲೋ ಗ್ರೀನ್ ಮತ್ತು ಮಿಕ್ಸ್ ಇರೋದ್ರಿಂದ ಇದರದ್ದು ಬ್ಲೌಸ್ ತೆಗ್ದಿಲ್ಲ, ಬ್ಲೌಸು ಈ ಕಲರ್ ಬಂದಿದೆ, ನಾನು ತೆಗ್ದಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ಗ್ರೀನು ಮತ್ತು ರೆಡ್ ಕಲರು ಮಿಕ್ಸ್ ಬ್ಲೌಸ್ ಇತ್ತು, ಅದನ್ನೇ ಹಾಕಿದ್ದೀನಿ. ರೆಡ್ ಏನು ಜಾಸ್ತಿ ಇಲ್ಲ, ಗ್ರೀನೇ ಇರೋದ್ರಿಂದ ಎಲ್ಲ ಇದೆ ಮ್ಯಾಚಿಂಗ್ ಹೇಗಿದೆ ಫ್ರೆಂಡ್ಸ. ಸ್ಯಾರಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಧನುಷ್ ಬಂದಮೇಲೆ ದೇವಸ್ಥಾನಕ್ಕೆ ಹೋಗ್ತೇವೆ ನೋಡಿ. ದೇವಸ್ಥಾನಕ್ಕೆ ಹೊಂಟೀವಿ ಫ್ರೆಂಡ್ಸ ರೆಡಿಯಾಗಿ. ಧನುಷ್ ಗ್ರೀನ್ ಕಲರ್ ಡ್ರೆಸ್ ಇಲ್ಲ ಅವನ ಹತ್ರ, ಹಾಗೆ ಬರೀ ವೈಟ್ ಇರೋದೇ ಜಾಸ್ತಿ ಅಲ್ಲ, ವೈಟ್ ಫುಲ್ ಇದೆ ಸೆಕೆ ಅಂತ. ನಡಿ ಮುಂದೆ. ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಫ್ರೆಂಡ್ಸ. ಮುಂದೆ ಇದನ್ನು ಮಾಡ್ಕೊತ ಹೋಗಿದೆ, ಇಲ್ಲೇ ಹೋಗೈತೆ ಅದು. ಬೆಳಗ್ಗೆ ಬಟ್ಟೆ ತೊಳಿತಾ ಇದ್ದೆ ಫ್ರೆಂಡ್ಸ್, ಮುಂದೆ ಇದೆ ನೋಡೇ ಇಲ್ಲ ನಾನು.
ವಿಡಿಯೋ ಈಗ ನೋಡೋರ್ಗೆ ಗೊತ್ತಲ್ಲ ಏನಂತಂದರೆ ಹಾವು ಇಲ್ಲೊಂದು ಎರಡು ಮೂರು ಇದೆ, ಮೆಟ್ಟ ಹಾಕಿದೆ ಈಗ 2-3 ದಿನದಿಂದ. ಹೋಗಿ ಬರ್ತೇವೆ ಫ್ರೆಂಡ್ಸ್, ಮತ್ತೆ ಸಿಗ್ತೇವೆ ನಿಮಗೆ. ಜನ ನೋಡಿ. ನೋಡಿ, ದೇವಸ್ಥಾನಕ್ಕೆ ಹೋಗಿ ಬಂದೀವಿ. ಏನು ಅದು ಇರ್ವಿ ಸಾಲ ನಾ ಏನು ಹಾದೋಗಿದ್ದೀನಿ. ಧನುಷ್ ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಅನ್ನ ಪ್ರಸಾದ ಇತ್ತು ಫ್ರೆಂಡ್ಸ, ತಿಂದು ಬಂದೀವಿ. ಈಗ ಗುಡುಗುಡು ಮಾಡತ್ತೈತಿ ಮೋಡ, ಇದು ಗದ್ದರಿಸ್ತಾ ಇದೆ ಫ್ರೆಂಡ್ಸ್, ಯಾಕಂದ್ರೆ ಮಳೆ ಬರೋ ಥರ ಜೋರಾಗಿದೆ. ಅದಕ್ಕೆ ಬೇಗ ಬೇಗ ಓಡಿ ಓಡಿ ಬಂದ್ವಿ. ಹೊರಗಡೆ ಎಲ್ಲ ಫುಲ್ ಬಟ್ಟೆ ಹಾಕಿ ಹೋಗೀವಿ. ಈ ಹುಲ್ಲಲ್ಲಿ ಹಾದು ಬರೋದೇ ಒಂದು ಸವಾಸ ನಮಗೆ. ಬಾ ನೋಡಿ, ಅವ್ನು ಸೌಂಡ್ ಮಾಡ್ಕೊತ ಬರತ್ತಾನೆ ಫ್ರೆಂಡ್ಸ್, ಯಾಕಂದರೆ ಮಳೆ ಬರೋ ಥರ ಆಗಿದೆ ಜೋರು. ಧನುಷ, ಕೀ ತೆಗಿ ಬೇಗ ಬೇಗ. ಹೌದಾ? ಅದೇ ಸ್ಪೆಷಲ್ ತಿಂಡಿ ಮಾಡಲಿಕ್ಕೆ ಇಲ್ಲಿ ಒಂದು ಗ್ಯಾಸ್ ಮೇಲೆ ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಇದಕ್ಕೆ ಜಾಸ್ತಿ ಬೇಕು. 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಬೇಕು ಇದಕ್ಕೆ. ನೋಡಿ, ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ನೋಡಿ, ಎಣ್ಣೆ ಕಾಯುವಾಗ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಓಂ ಕಾಳನ್ನು ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ತಾ ಇದ್ದೀನಿ, ಒಂದು 1/4 ಟೀ ಸ್ಪೂನಷ್ಟು. ಜೀರಿಗೆ ಎಣ್ಣೆಯಲ್ಲಿ ಫ್ರೈ ಆಗುವಾಗ ಇಲ್ಲಿ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂಥದ್ದು. ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂಥದ್ದು. ಇದನ್ನೀಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಸ್ಲೋ ಉರಿ ಇಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಅದು ಫ್ರೈ ಆಗ್ತಾ ಇರಲಿ ಫ್ರೆಂಡ್ಸ. ಈಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕಸ್ತೂರಿ ಮೆಂತಿ, ಅಂದರೆ ಕಸೂರಿ ಮೆಂತಿ ಬರುತ್ತೆ ನೋಡಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ.
ಸ್ವಲ್ಪ ಪರಿಮಳ ಚೆನ್ನಾಗಿ ಬರುತ್ತೆ ಅಂಥೇಳಿ ಕಸೂರಿ ಮೇಥಿ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಹಸಿ ಶೇಂಗಾ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ತಿನ್ನುವಾಗ ಮಿಡ್ಲಲ್ಲಿ ಒಂದೊಂದು ಕಾಳು ಸಿಕ್ಕರೆ ಮಕ್ಕಳಿಗೆ ತುಂಬ ಖುಷಿಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ಇಲ್ಲಿ ಶೇಂಗಾ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಪೌಡರನ್ನು ಹಾಕ್ತಾ ಇದ್ದೀನಿ. ಜೀರಿಗೆ ಪೌಡರ್ ಇಲ್ಲ ಅಂದರೆ ಜಾಸ್ತಿ ಜೀರಿಗೆನೇ ಹಾಕೊಳ್ಳಿ ನೀವು, ಇಲ್ಲ ಅಂತ ಹೇಳೋರು ಹಾಕೋಬೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆನ ಹಾಕ್ತಾ ಇದ್ದೀನಿ. ಹಾಗೆ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ಳಿ ನೀವು ಇಲ್ಲಿ. ಎಷ್ಟು ಬೇಕಾಗುತ್ತಲ್ಲ ಅಷ್ಟನ್ನು. ಸ್ವಲ್ಪ ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜದ ಪೌಡರನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಗ್ಯಾಸನ್ನು ಸ್ಲೋ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಈಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ಗಿಂತ ಕಮ್ಮಿನೇ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕಪ್ಪ ಲೇಟ್ ಮಾಡಿ ಹಾಕಿದೆ ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಇದು ಆಗುತ್ತೆ ಅದು, ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿ ಹಾಕಿದೆ. ಈಗ ಅದನ್ನು ಫ್ರೈ ಮಾಡ್ತೇನೆ ನೋಡಿ. ನೋಡಿ, ಈ ಥರ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ ಫ್ರೆಂಡ್ಸ, ಈ ಟೈಮಲ್ಲಿ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡ್ಕೋತೇನೆ. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಕೆರಟು ಹೋಗಿಬಿಡುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಎಲ್ಲ ರೀತಿ ಹೊಂದೋ ಥರ ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಈಗ ನಾವು ಬೇಯಿಸಿ ಪುಡಿ ಮಾಡಿಟ್ಟಿರುವಂಥ ಆಲೂಗಡ್ಡೆ ಒಂದೆರಡು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೋತೇನೆ ಈಗೆಲ್ಲ ಚೆನ್ನಾಗಿ. ಇದನ್ನೆಲ್ಲವನ್ನು ನಾವೀಗ ಈ ಥರ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಫ್ರೆಂಡ್ಸ, ಇದೆಲ್ಲ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಅದು ಕೂಡ. ಮತ್ತು ಫ್ರೆಂಡ್ಸ, ಇದಕ್ಕೆ ಇನ್ನು ನೋಡಿ ಎಂಡಲ್ಲಿ ಸ್ವಲ್ಪ ಇದಕ್ಕೆ ಲಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ಒಂದು ಲಿಂಬೆಕಾಯಲ್ಲಿ ಒಂದು ಅರ್ಧ ಹೋಳಿದ್ರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ಮತ್ತು ಹುಳಿ ಚಾನ್ಸ್ ತುಂಬ ಕೊಡುತ್ತೆ. ಈಗ ಇದನ್ನು ಎಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ, ಲಿಂಬೆ ರಸ ಮತ್ತು ಕೊತ್ತಂಬರಿ ಸೊಪ್ಪು. ನೋಡಿ, ಈಗ ಕರೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನೀಗ ಆರಲಿಕ್ಕೆ ಬಿಟ್ಬಿಡ್ತೇನೆ. ನಮಗೆ ಕೈಯಲ್ಲಿ ಹಿಡಿದು ಇದನ್ನು ಮಾಡುವಷ್ಟು ನಮಗೆ ಆರಬೇಕು ಇದು ಚೆನ್ನಾಗಿ. ಈಗಿದು ಆರಲಿ ಫ್ರೆಂಡ್ಸ, ಒಂದು 5ರಿಂದ 10 ನಿಮಿಷ ಬಿಟ್ಬಿಡ್ತೇನೆ ಹಾಗೆ.
ಇದು ಈಗ ಆರಿದೆ. ಇದಕ್ಕೀಗ ನಾನು ಏನು ಮಾಡಿದ್ದೇನಪ್ಪ ಅಂತಂದರೆ, ಸ್ವಲ್ಪ ಗೋಧಿ ಹಿಟ್ಟಿಗೆ ಉಪ್ಪು ಹಾಕಿ ನಾವು ಚಪಾತಿ ಹಿಟ್ಟು ಯಾವ ಥರ ಕಲಸ್ಕೋತೀವಿ ನೋಡಿ, ಆ ಥರ ನಾನು ಇಲ್ಲಿ ಕಲಸ್ಕೊಂಡಿದ್ದೇನೆ. ಸ್ವಲ್ಪ ಗಟ್ಟಿನೇ ಬೇಕು, ಚೆನ್ನಾಗಿ ಇದಾಗಬಾರ್ದಿದು. ಇಲ್ಲಿ ನೋಡಿ, ಒಂದು ಚಿಕ್ಕ ಚಿಕ್ಕದು ಚಪಾತಿಗೆ ಉರುಳೆ ಮಾಡ್ಕೋತೀವಿ ನೋಡಿ, ಅದಕ್ಕಿಂತಲೂ ಸ್ವಲ್ಪ ಚಿಕ್ಕದು ಪೂರಿಗೆಲ್ಲ ಮಾಡ್ತೀವಿ ನೋಡಿ, ಆ ಥರ ಉಂಡೆ ಮಾಡ್ಕೋಬೇಕಾಗತ್ತೆ ನಾವು. ನೋಡಿ, ಈ ಥರ ಮಾಡ್ಕೋಬೇಕು. ಇದ್ರೊಳಗಡೆ ಬ್ಯಾಟ್ರನ್ ಇಟ್ಟು ನಮಗೆ ಅದು ಆಲೂಗಡ್ಡೆದು ಇದ್ರೊಳಗಡೆ ಹಾಕಲಿಕ್ಕೆ ಕರೆಕ್ಟಾಗಿ ಇದಾಗಬೇಕು. ಆ ಥರ ನಾನೀಗ ಇದನ್ನು ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ. ನೋಡಿ, ಈ ಥರ ಈಗ ಇದನ್ನ ಮಾಡ್ಕೊಂಡಿದ್ದೀನಲ್ಲ, ಇದ್ರೊಳಗಡೆ ಎಷ್ಟು ನಿಮಗೆ ಬ್ಯಾಟ್ರನ್ ಬೇಕು ನೋಡಿ ಅಷ್ಟನ್ನು ಇದ್ರೊಳಗಡೆ ಇಟ್ಕೋಬೇಕಾಗತ್ತೆ. ಈ ಥರ ತೆಳ್ಳಗಾಗಿ ನೋಡಿ, ತುಂಬ ತೋರವಾಗಿ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ, ತುಂಬ ದಪ್ಪ. ಈಗ ಇದನ್ನು ನಾವು ಈ ಥರ ಮಾಡಿಕೊಂಡು ಕ್ಲೋಸ್ ಮಾಡ್ತಾ ಹೋಗಬೇಕು. ಇಲ್ಲ ಅಂದರೆ ನಿಮ್ಗೆ ಈ ಥರ ಮಾಡಲಿಕ್ಕೂ ಬರಲ್ಲ ಅನ್ನೋರು ಹೋಳಿಗೆ ಎಲ್ಲ ತುಂಬ್ತೀವಿ ನೋಡಿ, ಈ ಥರ ಆದರೂ ಮಾಡ್ಕೋಬೋದು. ನಾನು ನಿಮಗೆ ಈ ಥರ ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೋಡಿ, ಈ ಥರ ಇದು ಬಿಟ್ಕೊಳ್ಳೋದ ಹಾಗೆ ನಾವು ಈ ಥರ ಮಾಡ್ಕೋಬೇಕು ನೋಡಿ. ಎಷ್ಟು ಚೆನ್ನಾಗಿ ಬತ್ತಲ್ಲ ಈ ಥರ. ಇದನ್ನಿಲ್ಲಿ ಕ್ಲೋಸ್ ಆಗಬೇಕು. ಇದು ಎಲ್ಲವನ್ನು ಕ್ಲೋಸ್ ಮಾಡ್ಕೊಳ್ಳಿ ಇಲ್ಲಿ ನೋಡಿ ಫ್ರೆಂಡ್ಸ. ಹೂರ್ಣ ಇಟ್ಟು ಅದು ಏನು ನಾವು ಬ್ಯಾಟರ್ನ್ ಮಾಡಿದ್ವಲ್ಲ ಈ ಥರ ಮಾಡ್ಕೋಬೋದು ನೀವು. ಇದು ತುಂಬ ಈಜಿ, ಅದಕ್ಕಿಂತಲೂ ಈಜಿ. ಮತ್ತು ಇದ್ರೊಳಗಡೆದು ಯಾವ ಕಾರಣಕ್ಕೂ ಒಳಗಡೆದು ಬರಲ್ಲ ನೋಡಿ. ಈಗ ಈ ಥರ ಅಲ್ಲ, ಈಗ ಇದೇ ಥರ ನಾನು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತೇನೆ. ಈಗ ಫ್ರೆಂಡ್ಸ್, ನೀವು ಫುಲ್ ಎಣ್ಣೆ ಕೂಡ ಹಾಕೋಬೋದು ಇಲ್ಲಿ. ನಾನೀಗ ಇಲ್ಲೊಂದು 2ರಿಂದ 3 ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೇನೆ, ಅಷ್ಟೇ ಸಾಕು ನೋಡಿ. ಈಗ ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ್ ಚೆನ್ನಾಗಿ. ಎಣ್ಣೆ ಅಂದರೆ ಫುಲ್ ಚೆನ್ನಾಗಿ ಕಾಯಿಸ್ಲಿಕ್ಕೆ ಹೋಗಬೇಡಿ ನೋಡಿ. ಇದನ್ನು ಈಗ ಇಲ್ಲಿ ಎಣ್ಣೆಯಲ್ಲಿ ಇಡ್ತೇನೆ. ಒಂದೊಂದೇ ಈ ಥರ ನಾವು ಸ್ವಲ್ಪ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ ನೋಡಿ. ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನೀವು ಇಲ್ಲಿ ಹಾಕೋಬೋದು ನೋಡಿ. ನಿಧಾನಕ್ಕೆ ಇದು ಬಿಟ್ಟಿರುತ್ತೆ, ಇದೇನು ಅಂಟ್ಕೊಂಡಿರಲ್ಲ ಫ್ರೆಂಡ್ಸ. ನೋಡಿ, ಈ ಥರ ತಿರುಗಿಸಿ ಹಾಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನಮಗೆ ಹೇಗೆ ಬಂದಿದೆ ಅಂಥೇಳಿ ನೋಡಿ. ಈ ಥರ ಇಲ್ಲಿ ಎಲ್ಲವನ್ನು ನಾನೀಗ ತಿರುಗಿಸಿ ಎಣ್ಣೆಯಲ್ಲಿ ಹಾಕೊಳ್ತಾ ಇದ್ದೀನಿ ನೋಡಿ. ಎರಡು ಸೈಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಫುಲ್ ಎಣ್ಣೆ ಬೇಕಂತೇನಿಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆಯಲ್ಲಿ ಫ್ರೈ ಆಗಿರುವಂಥದ್ದು ಒಂದೊಂದಾಗಿ ತೆಗಿತೇನೆ ನೋಡಿ ನಾನು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದೇ ಥರ ತಿಂದು ತಿಂದು ಬೋರ್ ಆಗಿದ್ರೆ ಈ ಥರ ನಾವು ಮಕ್ಕಳಿಗೂ ಕೂಡ ಮಾಡಿ ಕೊಡ್ಬೋದು. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ನೋಡಿ. ನೋಡಿ, ಬಣ್ಣ ಥರ ಯಾವ ಥರ ಬಂದಿದ್ದಾವೆ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದಿದ್ದಾವೆ. ಎಣ್ಣೆ ಕೂಡ ಇದಕ್ಕೆ ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಇದ್ದರೆ ನಮಗೆ ಸಾಕು, ಮಸ್ತಾಗಿ ಬರ್ತವೆ ತುಂಬ ಚೆನ್ನಾಗಿ ಫ್ರೆಂಡ್ಸ್.
ನೋಡಿ ಹೇಗೆ ಬಂದಿದೆ ಅಂತೇಳಿ ನೀವು ಒಂದ್ಸತಿ ಮನೇಲಿ ಕಮೆಂಟ್, ಮನೆಯಲ್ಲಿ ನೋಡಿ ಹೇಗೆ ಬಂದಿದೆ ಅಂತೇಳಿ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ, ಯಾವ ಥರ ಬಂದಿದೆ ಹೊಸ ಥರ ತಿಂಡಿ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಹೊಸ ರೆಸಿಪಿನ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ತುಂಬ ಸಖತ್ತಾಗಿ ಬಂದಿದೆ. ನಾನಿಲ್ಲಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ಏನು ಬೇಡ, ಜಾಸ್ತಿ ಮನೇಲಿರುವಂಥ ಪದಾರ್ಥದಿಂದನೇ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ಅಂಥೇಳಿ ಆಲ್ರೆಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ ನೋಡಿ, ಸಾಯಂಕಾಲ ಆಗಿದೆ. ದೇವಸ್ಥಾನದಾಗ ಊಟ ಮಾಡಿ ಬಂದಿದ್ವಿ, ಅನ್ನ ಪ್ರಸಾದ ಇತ್ತು. ನಿನ್ನೆ ರಾತ್ರಿದು ಸ್ವಲ್ಪ ಅನ್ನ ಇತ್ತು. ಧನುಷ ಹಸುವಾಗಿದೆ ಅಂತಂದ. ಈಗ ಸಾಯಂಕಾಲ 4:30 5 ಗಂಟೆ ಆಗಿದೆ. ಶ್ರೇಯಾ ಕೂಡ ಬರ್ತಾಳೆ ಈ ಸದ್ಯ. ಸ್ವಲ್ಪ ಅನ್ನ ಇತ್ತಲ್ಲ, ಅದನ್ನ ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ ನೋಡಿ. ಅದನ್ನೇ ಮಸಾಲೆ ಅನ್ನ ಚಿತ್ರಾನ್ನ ಥರ ಮಾಡ್ತಾ ಇದ್ದೀನಿ. ಸ್ವಲ್ಪ ಯಜಮಾನ್ರು ಕೂಡ ಬಂದಿದ್ರು, ಈಗ ಅವರಿಗೆ ಸ್ವಲ್ಪ ಚಹಾ ಮಾಡಿ ಕೊಟ್ಟಿದ್ದೀನಿ. ನಾನು ಎಷ್ಟೊತ್ತನ ಬ್ಲೌಸ್ ಒಂದು ಸ್ವಲ್ಪ ಹೊಲದ್ನಿ ಫ್ರೆಂಡ್ಸ. ಈಗ ಎಲ್ಲ ಹೊರಗಡೆ ಹೋಗೋದಿದೆ, ಸ್ವಲ್ಪ ಚಪಾತಿ ಏನಾರೇ ನೋಡ್ತೇನೆ ಫ್ರೆಂಡ್ಸ್, ಮಾಡಬೇಕು. ಇದಷ್ಟೀಗ ಅವರು ಬಿಸಿ ಬಿಸಿ ತಿಂತಾರೋ. ಸ್ವಲ್ಪ ಪಾತ್ರೆ ಎಲ್ಲ ಇದೆ ನೋಡಿ. ಅನ್ನ ರೆಡ್ ಕಲರ್ ಚಿಲ್ಲಿ ಪೌಡ್ರ್ ಹಾಕಿ ಮಾಡಿದೆ. ಧನುಷ್ ಹಾಕಿ ಕೊಡ್ಲೇನಾ? ಹಾಂ ಬಾ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಸೂಪರಾಗಿರುತ್ತೆ ಇದು. ಈ ಥರ ಧನುಷನಿಗೆ ತುಂಬ ಇಷ್ಟ. ಹೊರಗಡೆ ಮಳೆ ಕೂಡ ಸಿಡಿತಾ ಇದೆ, ಹನಿ ಹನಿ. ಸ್ವಲ್ಪ ಹೊರಗಡೆ ಹೋಗೋದಿದೆ, ಮಳೆ ಬಂದರೆ ಹೋಗ್ಲಿಕ್ಕೆ ಆಗ್ತದೆ ಇಲ್ಲ ಗೊತ್ತಿಲ್ಲ, ನೋಡ್ತೇವೆ ಫ್ರೆಂಡ್ಸ್. ಹೋಗೋದಾದ್ರೂ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ. ಈಗ ಸಾಯಂಕಾಲ ಅಡುಗೆ ಇವತ್ತು ಸ್ವಲ್ಪ ಬೇಗ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಅನ್ನ ರೆಡಿ ಆಗಿದೆ ನೋಡಿ, ಇಲ್ಲಿ ಚಿತ್ರಾನ್ನ ರೆಡಿಯಾಗಿದೆ ಫ್ರೆಂಡ್ಸ, ಅವನಿಗೆ ಕೊಡ್ತೇನೆ ಈಗ. ಎಷ್ಟು ಕತ್ಲೆ ಆಯ್ತು.